ಕೊಪ್ಪಳ ನಗರದ ಭಾಗ್ಯನಗರದಲ್ಲಿರುವ ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲಿನಲ್ಲಿ ಶಿಕ್ಷಣದ ಜೊತೆಗೆ ಬದುಕಿನ ಮೌಲ್ಯಗಳನ್ನು ಕಲಿಸುತ್ತಿದೆ ಈ ಶಿಕ್ಷಣ ಸಂಸ್ಥೆ. ಶಾಂತಿನಿಕೇತನ ಶಾಲೆಯು 2014ರಿಂದ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಎಂ.ಕೆ. ಹಿರೇಮಠ್ ಅವರು ಕೂಡ ಶಿಕ್ಷಕರಾಗಿ ಅನೇಕ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿದ್ದಾರೆ. ಇವರ ನಿವೃತ್ತಿಯ ನಂತರ ಶಿಕ್ಷಣದ ಮೇಲಿನ ಆಸಕ್ತಿ ಹೆಚ್ಚಾಗಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕೆಂಬ ಆಶಯದೊಂದಿಗೆ ಪ್ರಾರಂಭವಾದ ಶಾಲೆ ಇಂದು ಕೊಪ್ಪಳ ಜಿಲ್ಲೆಯಲ್ಲಿ ಮಾದರಿ ಶಾಲೆಯಾಗಿ ಗುರುತಿಸಿಕೊಂಡಿದೆ. ಈ ಶಾಲೆಯು ಬಡ ಹಾಗೂ ಮಧ್ಯಮ ವರ್ಗದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವುದರ ಮೂಲಕ ಮಕ್ಕಳ ಉತ್ತಮ ಭವಿಷ್ಯವನ್ನ ರೂಪಿಸುತ್ತಿದೆ. ಶಿಕ್ಷಣದ ಜೊತೆಗೆ ವೃತ್ತಿಪರ ಕೋರ್ಸ್ ಆರಂಭಿಸಬೇಕೆಂಬ ಆಶಯ ಇವರದ್ದಾಗಿದೆ. ಆಧುನಿಕ ಶಿಕ್ಷಣ ಹಾಗೂ ಶೈಕ್ಷಣಿಕ ಬೆಳವಣಿಗೆಯ ಮೂಲಕ ಹೊಸತನಕ್ಕೆ ನಾಂದಿ ಹಾಡುತ್ತಿದೆ ಈ ಶಾಲೆ. ಶಾಂತಿನಿಕೇತನ ಶಾಲೆಯು ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದೆ. ಸುಂದರ ಪರಿಸರದಲ್ಲಿ ಸುಸಜ್ಜಿತ ಕಟ್ಟಡಗಳೊಂದಿಗೆ ಮಕ್ಕಳಿಗೆ ಬದುಕಿನ ಮೌಲ್ಯವನ್ನ ಕಲಿಸುತ್ತಿದೆ. ನುರಿತ ಸಿಬ್ಬಂದಿಗಳಿಂದ ಮಕ್ಕಳ ಕೌಶಲ್ಯಕ್ಕೆ ಅನುಗುಣವಾಗಿ ಬುದ್ಧಿಮಟ್ಟವನ್ನ ಹೆಚ್ಚಿಸುವ ಮೂಲಕ ಮಕ್ಕಳ ಉತ್ತಮ ಭವಿಷ್ಯವನ್ನ ರೂಪಿಸುತ್ತಿದೆ. ಪ್ರಸ್ತುತ ಎಂಟು ಜನ ಶಿಕ್ಷಕರೊಂದಿಗೆ ಬೇಬಿ ಸಿಟ್ಟಿಂಗ್, ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 8ನೆಯ ತರಗತಿಯವರೆಗೆ ವಿದ್ಯಾಭ್ಯಾಸವನ್ನು ನೀಡುತ್ತಿದೆ. ಅಷ್ಟೇ ಅಲ್ಲದೆ ಮಕ್ಕಳ ಕಲಿಕಾ ಪೂರಕವಾಗಿ ವಿಶಾಲವಾದ ಮೈದಾನ, ಆಟೋಟ ಸಾಮಗ್ರಿಗಳು, ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಮಕ್ಕಳನ್ನ ಬೌದ್ಧಿಕವಾಗಿ, ಮಾನಸಿಕವಾಗಿ ಸದೃಢರನ್ನಾಗಿ ಮಾಡುತ್ತಿದೆ.
ಈ ಸಂಸ್ಥೆಯ ಅಧ್ಯಕ್ಷನಾಗಿದ್ದು, ನಾವು ಡಿಗ್ರಿ ಮುಗಿದ ತಕ್ಷಣ ಅಲ್ಲಿ 83ಕ್ಕೆ ನಾವು ಕೊಪ್ಪಳದ ಶ್ರೀ ಕಾಳಿದಾಸ ಹೈಸ್ಕೂಲ್ನಾಗ ನನಗೆ ಸೇವೆ ಸಲ್ಲಿಸಲು ಅವಕಾಶ ಸಿಕ್ಕಿತು. ಎರಡರ ತೊಡಗಿಂದ ಆದರೂ ಸಹಿತ ನನಗೆ ಗವಿಸಿದ್ದೇಶ್ವರನ ಒಂದು ಮತ್ತು ಹಾಗೂ ಕಾಳಿದಾಸನ ಈ ಕನಕದಾಸನ ಒಂದು ಮನೋವೃತ್ತಿಯಿಂದ ನಾನು ಅಪಾಯಿಂಟ್ಮೆಂಟ್ ಆಗಿ 30 ವರ್ಷ ಸೇವೆಯನ್ನು ಸಲ್ಲಿಸಿದ್ದೇನೆ. ಅದರ ಮುಖಾಂತರ 2013ರೊಳಗೆ ನಾನು ರಿಟೈರ್ಡ್ ಆಗಿ ನಾನು ಒಂದು ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕಂತ ಹೇಳ್ಕೊಂಡು ಒಂದು ಶಿಕ್ಷಣ ಸಂಸ್ಥೆಯನ್ನ ಶ್ರೀ ಶಾಂತಿನಿಕೇತನ ಗ್ರಾಮೀಣ ಸಂಸ್ಥೆ ಎಂಬ ಹೆಸರಿನಿಂದ ಒಂದು ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿ ನರ್ಸರಿಯಿಂದ 8ನೇ ತರಗತಿಯ ಶಾಲೆ ನಡೆಸುತ್ತಿದ್ದು, ಈಗ ಸುಮಾರಾಗಿ 250 ಮಕ್ಕಳು ನಮ್ಮ ಶಾಲೆಯಲ್ಲಿ ಓದುತ್ತಿದ್ದು, ನಾನು ಈ ಎಲ್ಲಾ ಮಕ್ಕಳಿಗೋಸ್ಕರ ನಮ್ಮ ಶಾಲೆ ಉತ್ತಮವಾದಂಥ ಪರಿಸರವನ್ನು ಹೊಂದಿದ್ದು, ಕಟ್ಟಡ ಹೊಂದಿದ್ದು, ನೀರಿನ ಸೌಕರ್ಯ ಹೊಂದಿದ್ದು ಮತ್ತು ಉತ್ತಮವಾದಂಥ ಪರಿಸರವನ್ನು ಹೊಂದಿಕೊಂಡಂತಹ ಏರಿಯಾ ಆಗಿದ್ದು, ಇದಕ್ಕೋಸ್ಕರ ಮಕ್ಕಳಿಗೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸದಿಂದ ಪ್ಯಾರಾಮೆಡಿಕಲ್ ಕೋರ್ಸು ಮತ್ತು ಚಿಕ್ಕ ಚಿಕ್ಕ ಪ್ರೊಫೆಷನಲ್ ಕೋರ್ಸ್ ಅಂತ ತರಿಸಿ ಪಿಯುಸಿಯಿಂದ ಡಿಗ್ರಿವರೆಗೂ ಮಾಡಬೇಕಂತ ಆಸೆಯನ್ನು ನಾನು ಇಟ್ಟುಕೊಂಡಿದ್ದೇನೆ.
ಕೊಡ್ಬೇಕಂತೇಳಿ ನಿರ್ಧರಿಸಿ ಒಂದು ಈ ಶಾಲೆಯನ್ನು ಕಟ್ಟಿ ಇಲ್ಲಿವರೆಗೂ ನಾವು 14 ವರ್ಷ ಮಕ್ಕಳಿಗೆ ಬೋಧನೆ ಮಾಡಿ ಉತ್ತಮವಾದ ಶಿಕ್ಷಕರನ್ನಾಗಿ ಮಾಡುವಂಥ ಉದ್ದೇಶದಿಂದ ನಾನು ಒಂದು ಶಾಲೆ ಕಟ್ಟಿದ್ದೇನೆ. ಎಲ್ಲ
ನಮ್ಮ ಯಜಮಾನರಾದ ನಿವೃತ್ತ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಅವರ ನಿವೃತ್ತರಾದ ಮೇಲೆ ಶಾಲೆಯನ್ನು ಕಟ್ಟಿ ಶಾಲೆ ನಡೆಸಬೇಕೆಂದು ಆ ಕನಸಾಗಿದೆ. ಆದ್ದರಿಂದ ನಾವೆಲ್ಲರೂ ಬೆಂಬಲವಾಗಿ ನಿಂತಿದ್ದೇವೆ ಕುಟುಂಬ ಸಮೇತ. ಅಲ್ಲಿ ಎಲ್ಲ ಸಿಬ್ಬಂದಿಗಳು, ಆನಂತರ ಶೌಚಾಲಯ, ಗ್ರೌಂಡ್, ಬಸ್ ಎಲ್ಲ ಸೌಕರ್ಯಗಳು ಇರುತ್ತವೆ. ಫೆಬ್ರವರಿ 1ನೇ ತಾರೀಕಿಗೆ ನಮ್ಮ ಶಾಲೆಯ ವಾರ್ಷಿಕೋತ್ಸವ ಪ್ರಾರಂಭವಾಗಲಿದೆ. ತಾವೆಲ್ಲರೂ ತಮ್ಮ ಕುಟುಂಬ ಸಮೇತ ಬಂದು ಸಹಕರಿಸಿಕೊಳ್ಳಬೇಕಾಗಿ ವಿನಂತಿ.
ಈ ಸಂಸ್ಥೆಯಲ್ಲಿ 10 ವರ್ಷದಿಂದ ಸತತವಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಸಂಸ್ಥೆಯು ಅಚ್ಚುಕಟ್ಟಾಗಿ ಎಲ್ಲರನ್ನೂ ಮಕ್ಕಳ ಥರ ಹಾಗೆ ಈ ಸಂಸ್ಥೆಯಲ್ಲಿ ಆಗು ಹೋಗುಗಳನ್ನು ಎಲ್ಲ ರೀತಿ ನಮ್ಮ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಬೇಬಿ ಕ್ಲಾಸ್ ಮತ್ತು LKG UKGಯಿಂದ 8ನೇ ತರಗತಿಯವರೆಗೆ ಈ ಶಾಲೆ ಸಂಸ್ಥೆಯು ಹೊಂದಿದೆ. ಹಾಗೂ ಎಲ್ಲ ಪಠ್ಯೇತರ ಚಟುವಟಿಕೆಗಳಿಂದ ಮತ್ತು
ಶಾಲೆಯಲ್ಲಿ ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲ್ ಇದರಲ್ಲಿ ವಿಜ್ಞಾನ ಮತ್ತು ಗಣಿತ ವಿಷಯಗಳಲ್ಲಿ ನಾನು ಶಿಕ್ಷಕನಾಗಿ ಸರಿಸುಮಾರು 1 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ನಮ್ಮ ಒಂದು ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲ್ ಈ ಒಂದು ಶಾಲೆ ಬಗ್ಗೆ ಹೇಳೋದಾಗಿತ್ತು ಅಂತಂದ್ರೆ, ಒಂದು ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂತಹ, ಸುಂದರವಾಗಿರ್ತಕ್ಕಂತಹ, ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಶಾಲೆ ನಮ್ಮದಾಗಿದ್ದು, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಹೊಂದಿರತಕ್ಕಂಥ ಶಾಲೆ ಆಗಿದೆ. ಅದೇ
Namaste, myself Nisha Saudatti. I am working in Shantiniketan Public School since 1 year. I am handling subject as English and social, and we providing a quality education and with a curriculum and co-curriculum activities, and we conducting a parent meetings and to our annual celebration Shantiniketan Public School. In our